ಹತ್ತೊಂಬತ್ತು ಏಳು ಹದಿನೆಂಟುನೂರ ಇಪ್ಪತ್ತೇಳರಲ್ಲಿ ಮಂಗಲ್ ಪಾಂಡೆರವರು ಜನಿಸಿದರು. ತಂದೆ ದಿವಾಕರ್ ಪಾಂಡೆ, ತಾಯಿ ಅಭಯರಾಣಿ ಪಾಂಡೆ. ತಮ್ಮ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಸೇನೆಯನ್ನು ಸೇರಿಕೊಂಡರು. ಬಂಗಾಳದ ಸ್ಥಳೀಯ ಪದಾತಿ ದಳದ ಮೂವತ್ನಾಲ್ಕನೇ ರೆಜಿಮೆಂಟ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರು. ಮಂಗಲ್ ಪಾಂಡೆಯವರನ್ನು ಹದಿನೆಂಟುನೂರ ಐವತ್ತರ ದಶಕದಲ್ಲಿ ಮಧ್ಯಭಾಗದಲ್ಲಿ ಬ್ಯಾರಕ್ಪುರ್ನ ಗ್ಯಾರಿಸನ್ನಲ್ಲಿ ನಿಯೋಜಿಸಲಾಯಿತು. ಬ್ರಿಟಿಷರು ಹೊಸ ಕಾರ್ಟ್ರಿಡ್ಜ್ಗಳನ್ನು ಪರಿಚಯಿಸಿದರು. ಹೊಸ ಕಾರ್ಟ್ರಿಡ್ಜ್ಗಳಿಗೆ ದನದ ಮಾಂಸವನ್ನು ಲೇಪನ ಮಾಡಲಾಗಿತ್ತು. ಸೈನಿಕರು ಅದನ್ನು ಬಳಸುವ ಪೂರ್ವದಲ್ಲಿ ಅದನ್ನು ಕಚ್ಚಿ ಎಸೆಯಬೇಕಾಗಿತ್ತು. ಇದನ್ನು ತಿಳಿದ ಮಂಗಲ್ ಪಾಂಡೆರವರು ಹದಿನೆಂಟುನೂರ ಐವತ್ತೇಳರಲ್ಲಿ ಸ್ವತಃ ಬ್ರಿಟಿಷ್ ಅಧಿಕಾರಿ ಬ್ರಿಟಿಷ್ ಸೈನ್ಯದ ಮೇಲೆ ದಂಗೆಯನ್ನು ಎದ್ದರು. ಹದಿನೆಂಟುನೂರ ಐವತ್ತೇಳರ ಸಿಪಾಯಿ ದಂಗೆಯು ಭಾರತದ ಮೊದಲ ದೊಡ್ಡ ದಂಗೆಯಾಗಿತ್ತು. ಮಂಗಲ್ ಪಾಂಡೆಯವರು ಜನರನ್ನು ಒಟ್ಟುಗೂಡಿಸಿ ಬ್ರಿಟಿಷ್ ಸೈನ್ಯದ ವಿರುದ್ಧ ಹೋರಾಟಕ್ಕೆ ನಿಂತರು. ಅಲ್ಲಿಗೆ ಲೆಫ್ಟಿನೆಂಟ್ ಬಾಗ್ ಎಂಬ ಬ್ರಿಟಿಷ್ ಅಧಿಕಾರಿಯು ದಂಗೆಯನ್ನು ಚದುರಿಸಲು ಕುದುರೆಯನ್ನು ಏರಿ ಹೊರಟರು. ಸೈನ್ಯವನ್ನು ಸಮೀಪಿಸುತ್ತಿದ್ದುದನ್ನು ನೋಡಿ ಪಾಂಡೆಯವರು ಸ್ಥಾನವನ್ನು ಪಡೆದುಕೊಂಡು ಬಾಗ್ಗೆ ಗುರಿಯಿಟ್ಟು ಗುಂಡು ಹಾರಿಸಿದರು. ಆದರೆ ಬುಲೆಟ್ ಬ್ರಿಟಿಷ್ ಅಧಿಕಾರಿಯನ್ನು ತಪ್ಪಿಸಿತು. ಆದರೆ ಅವನ ಕುದುರೆಗೆ ಹೊಡೆ ಹೊಡೆತ ಬಿದ್ದು ಕುದುರೆ ನೆಲಕ್ಕುರುಳಿತು. ತ್ವರಿತವಾಗಿ ಕಾರ್ಯನಿರ್ವಹಿಸಿದ ಬಾಗ್ ಪಿಸ್ತೂಲಿನಿಂದ ಪಾಂಡೆಯವರ ಮೇಲೆ ಗುಂಡು ಹಾರಿಸಿದನು. ಆ ವೇಳೆಗೆ ಇತರೆ ಬ್ರಿಟಿಷ್ ಅಧಿಕಾರಿಗಳಿಗೂ ವಿಷಯ ತಲುಪಿತ್ತು. ಸಾರ್ಜೆಂಟ್ ಮೇಜರ್ ಹ್ಯಾಸನ್ ಮೈದಾನಕ್ಕೆ ಆಗಮಿಸಿದನು. ಮಂಗಲ್ ಪಾಂಡೆಯನ್ನು ಬಂಧಿಸಲು ಭಾರತೀಯ ಅಧಿಕಾರಿಯನ್ನು ಕೇಳಿದರು. ಆದರೆ ಭಾರತೀಯ ಅಧಿಕಾರಿ ಅದಕ್ಕೆ ಒಪ್ಪಿಗೆ ನಿರಾಕರಿಸಿದರು. ಹ್ಯಾಸನ್ ನಂತರ ಬಾಗ್ನ ಸಹಾಯಕ್ಕೆ ಹೋದನು ಮತ್ತು ಪಾಂಡೆ ಮಸ್ಕೆಟ್ನ ಹೊಡೆತದಿಂದ ಹಿಂದೆ ನೆಲಕ್ಕೆ ಬಿದ್ದನು. ಹೆಚ್ಚಿನ ಇಂಗ್ಲಿಷ್ ಅಧಿಕಾರಿಗಳು ಸ್ಥಳಿ ಸ್ಥಳಕ್ಕೆ ಬಂದರು. ತನ್ನ ಬಂಧನ ಅನಿವಾರ್ಯ ಎಂದು ಗ್ರಹಿಸಿದ ಮಂಗಲ್ ಪಾಂಡೆರವರು ಆತ್ಮಹತ್ಯೆಗೆ ಯತ್ನಿಸಿದರು. ಪಿಸ್ತೂಲಿನಿಂದ ಗುಂಡನ್ನು ಹಾರಿಸಿಕೊಂಡರು. ಆದರೆ ಅವರು ಸಾಯಲಿಲ್ಲ. ಬದಲಿಗೆ ರಕ್ತಸ್ರಾವದಿಂದ ಕುಸಿದು ನೆಲಕ್ಕೆ ಬಿದ್ದರು. ಅವರನ್ನು ಬ್ರಿಟಿಷ್ ಸೇನಾಧಿಕಾರಿಗಳು ಬಂದು ಬಂಧಿಸಲಾಯಿತು ಮತ್ತು ವಿಚಾರಣೆಗೆ ಒಳಪಡಿಸಲಾಯಿತು. ಕೆಲ ದಿನಗಳ ನಂತರ ಕೋರ್ಟ್ನಿಂದ ಅವರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಯಿತು. ಎಂಟು ನಾಲ್ಕು ಹದಿನೆಂಟುನೂರ ಐವತ್ತೇಳರಲ್ಲಿ ಮಂಗಲ್ ಪಾಂಡೆರವರನ್ನು ಗಲ್ಲಿಗೇರಿಸಲಾಯಿತು. ಹದಿನೆಂಟುನೂರ ಐವತ್ತೇಳರ ಮೊದಲ ಸ್ವತಂತ್ರ ದಂಗೆಗೆ ಮಂಗಲ್ ಪಾಂಡೆರವರು ಮೊದಲಿಗರಾಗಿ ನಿಂತರು ಮತ್ತು ಅದರಿಂದ ಭಾರತೀಯರನ್ನು ಬ್ರಿಟಿಷರ ವಿರುದ್ಧ ಹೋರಾಡಲು ಹುರಿದುಂಬಿಸಿದರು.